ಯವ್ವ, ಸಾರು ಮಸ್ತಾಗೈತಿ. ನಿನ್ನ ಉಳ್ದ ಸಾರನಾಗ ನೀರು ಹಾಕಿ ಮತ್ತೆ ಒಂದಿಷ್ಟು ಸಾರು ಮಾಡಿ ಮಸ್ತಾಗ್ಯದ. ನಾನು ನನ್ನ ಗಂಡನ ಕರೆದು ಊಟ ಮಾಡಿಸ್ತೀನಿ, ಭಾಳ ಖುಷಿ ಆಗ್ತಾನೆ. ರೀ, ಎಲ್ಲೋದ್ರಿ? ಏನು ಮಾಡತ್ತೀರಿ ರೀ? ಅವ್ವ, ನನ್ನ ಗಂಡ ಹಿಡ್ದವ್ದ ಮಾಡಾಕತ್ತ ನೋಡುವ. ರೀ, ಇಲ್ಲಿ ಬರ್ರಿ. ನಿನ್ನ ಉಳ್ದ ಸಾರ್ನಾಗ ನೀರು ಹಾಕಿ ಸಾರು ಮಸ್ತ್ ಮಾಡೀನಿ, ಬರ್ರಿ ಹುಣ್ಣು ನೋಡ್ಬರ್ರಿ ಹೆಂಗಾಗ್ಯದಂತ. ಬರ್ರಿ.
ಓಂ ಶ್ರೀ ಜಗದ್ಗುರು, ಓಂ ಶ್ರೀ ಜಗದ್ಗುರು, ಓಂ ಶ್ರೀ ಡಾಮ್ ಡುಮ್ ಡುಸ್, ಓಂ ಶ್ರೀ ಜಗದ್ಗುರು. ಛೇ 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 ಛೇ, ಊರಾನ ಮಂದಿ ಬರಬರಿ ಇಲ್ಲ, ತೋಟದಾನ ಮಂದಿ ಏನಂತಾರ ಅವರ ಒಳ್ಳೆಯವರ. ಇಲ್ಲೊಂದು ಚಲೋ ಮನೆ ಐತಿ, ಅಲ್ಲಿ ಹೋಗಿ ಹೋಗಿ ಬರ್ತೀನಿ. ಎಲ್ಲ ತೋಟಗಳಕ್ಕಿಂತ ಇವ್ರು ಭಾರಿ ಅದಾರ ಅಂತ ಹೇಳ್ಯಾರ, ಅದಕ್ಕೆ ಹೊಕ್ಕನೆ.
ಹಾಂ, ಸಾರು ಮಾಡಿ. ಏ, ನಾನು ಅದನ್ನ ಅರ್ಬಿಲಿ ಒರೆಸಿದ್ರೆ ಪರಿಸ್ ಸಮಿತಾವ ಅಂತೇಳಿ ಬ್ಯಾಂಗ್ಡಿಲಿ ಒರ್ಸಾತೀನಿ. ನಿನ್ನ ಸಂಜೆ ಮಾಡಿದ್ ಕೆಡಿಸಿಲ್ಲಲ್ಲ, ನಾನು ಹೆಂಡ್ತಿ ಭಾಳ ಚಲೋ ಅಳ. ಬಾನಿಗಪ್ಪ.
ರೀ, ಇಲ್ಲೇ ಹಾಕೊಂಬರ್ಲ, ಒಳಗತ್ತೈತಿ.
ಏ, ಒಳಗೆ ಕೆಟ್ಟ ಕಾವಾಕತಿ. ಆ ಕಾವಾತಂದ್ರೆ ಬೆವ್ರು ಬಿಡ್ತಂದ್ರೆ ಮನುಷ್ಯನ ಶರೀರ ಬಾದಕತಿ. ಇಲ್ಲೇ ಹಾಕೊಂಡು ಬಾ, ಹೊರಗಿನ ಗಾಳಿಗೆ.
ಹಾಂ.
ಇದು ಒಂದು ಪ್ಯಾನ್ ಹಚ್ಚಿದ್ರೆ ಮತ್ತೆ ಕರೆಂಟ್ ಬಿಲ್ ಬರ್ತೈತಿ. ಇಲ್ಲೇ ಹಾಕೊಂಡು ಬಾ ನೀ. ನಮಸ್ಕಾರ ಗುರುಗಳ, ನಮಸ್ಕಾರ ರೀ.
ಓಹೋ, ನಮಸ್ಕಾರ ರೀಪ, ನಮಸ್ಕಾರ ರೀ.
ನಮಸ್ಕಾರ, ನಮಸ್ಕಾರ ಗುರುಗಳ, ನಮಸ್ಕಾರ ಯಪ್ಪ.
ಏನಾರ ಅನ್ನ ಪ್ರಸಾದ ಅದಾವನ್ರಿ?
ಏ, ಅನ್ನ ಪ್ರಸಾದ ಐತ್ರಿಪ್ಪ. ನೀವು ದೊಡ್ಡವರು, ನಿಮ್ದು ಊರಾಗ ಭಾಳ ಹೆಸರು ಕೇಳೀನ್ರಿಪ್ಪ.
ಹಾಂ, ಏಪ ನೀಡ್. ಹೌದು.
ಖರೆ ನಮ್ಮ ಮನ್ಯಾಗ ಹೋಗಾಕ ಜಾಗ ಇಲ್ರಿ.
ಯಾಕ್ರಿ?
ಯಾಕಂದ್ರೆ ನಮ್ಮ ಮನ್ಯಾಗ ಮೊನ್ನೆ ತೀರ್ಕೊಂಡಲ್ರಿ, ಸೂತಕ್ಕೆ ಬಂದೈತೆ ಅಂತ ಹೇಳ್ಯಾರ್ರಿ, ಮನಿ ಬಿಡಾಕ ಹೇಳ್ಯಾರ್ರಿ.
ಹಾಂ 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 ಹಾಂ, ಜಲ್ದಿ ಜಲ್ದಿ ಬರ್ರಿ.
ಅದಕ್ಕೆ ಇಲ್ಲೇ ನೀರು, ಇಲ್ಲೇ ನಿಂದ್ರಿ, ಇಲ್ಲೇ ನಿಂದ್ರಿ, ಇಲ್ಲೇ ನಿಂದ್ರಿ. ಏ ಬಾಯ್ ಬಾಯ್ ಬಾಯ್, ಯಪ್ಪ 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 ಯಪ್ಪ, ಮನಿ ಎಲ್ಲ ತೊಳೆದ್ರಿ. ಬರ್ರಿ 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 ಬರ್ರಿ, ಇಲ್ಲಿ ಕುಂಡ್ರಿ ಬರ್ರಿಪ್ಪ, ಕುಂಡ್ರಿ ಬರ್ರಿ. ಹಾಂ, ಇಲ್ಲಿ ಕುಂಡ್ರಿ, ಎಲ್ಲ ತೊಳೆದಿವ್ರಿ ಕುರ್ಚಿ ಅದ.
ಓಹೋ ಹೋ ಹೋ, ಆರಾಮ್ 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 ಆರಾಮ್.
ಹಾಂ, ಕುಂಡ್ರಿ. ಹ್ಞೂ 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 ಹ್ಞೂ
ಓಹೋ ಹೋ ಹೋ, ಆಯಪ್ಪ ನಮಸ್ಕಾರ.
ಹಾಂ, ಚಲೋ ಆಗಲ್ರಿಪ್ಪ, ಚಲೋ ಆಗಲ್ರಿ. ಏನು ಮಾಡುದ್ರಿ, ಬಡ್ರ ಮನೆಗೆ ಭಾಗ್ಯದ ಲಕ್ಷ್ಮಿ ಬಂದಂಗಾತು.
ಹಾಂ
ನೀವೆಲ್ಲ ಬಂದಿರಿ ಕರೆ, ನಮ್ಮ ಮನ್ಯಾಗ ಏನೂ ಸಿಗಂಗಿಲ್ಲ. ಯಾಕಂದ್ರೆ ಮನೆ ತೊಳೆದೀವ್ರಿ, ಹಸನ್ ಮಾಡೀವ್ರಿ. ಅದಕ್ಕೆ ನೀರು ಕುಡಿತೀವ್ರಿ. ನೀರ್ದಾವನ?
ಯಾರು ಬಂದಾರಿ?
ಅಯ್ಯ, ಅಪ್ಪರ್ ಬಂದ್ರ ಬಾ.
ಏ, ಅಪ್ಪರ್ ಬಂದಾರ್ರಿ.
ಹ್ಞೂ
ದೊಡ್ಡ ಬಡವ್ರ ಮನೆಗೆ ಭಾಗ್ಯ ಬಂದಂಗೆ ಆತ್ರಿ. ಏನು ಮಾಡೋದು, ನಮ್ಮ ಮನ್ಯಾಗ ನೀರು ಕುಡಿಯಂಗಿಲ್ಲ, ಉಣಂಗಿಲ್ಲ, ತಿನ್ನಂಗಿಲ್ಲ.
ಹ್ಞೂ, ಏನು ಮಾಡಂಗಿಲ್ಲ, ಅದನ್ನೇ ವಿಚಾರ ಮಾಡೀನಿ ಅಪ್ಪಾರ.
ಹಾಂ ಹಾಂ ಹಾಂ
ನೀವು ನೀರು ಕುಡಿಯಂಗಿಲ್ಲ, ಚಾ ಎಲ್ಲ ಮಾಡ್ಬೇಕತ್ತಿದ್ದೀವ್ರಿ. ಆದ್ರೆ ಚಾ ಪುಡಿ ಕರ್ರಗೈತ್ರಿ, ಅದಕ್ಕೆ ಚಾ ಮಾಡಂಗಿಲ್ಲ.
ಹಾಂ ಹಾಂ,
ಚಾ ಕುಡಿದ್ರು ನಿಮ್ಗೆ ಇದು ಆಗಂಗಿಲ್ಲ ರೀ.
ಅದು ಹೋಗ್ಲಿ, ಸೂತಕೈತೆ ಅಂದ ಕೂಡಲೇ ನಾ ಏನು ಮಾಡಂಗಿಲ್ಲ.
ಹಾಂ ರೀ,
ಖರೆ ಏನು ಸ್ವಲ್ಪ ಜರ ಭಿಕ್ಷೆ ಸ್ವಲ್ಪ.
ರೀ ಸುಮ್ಮಿರ್ರಿ, ಚಾಪಡಿ ಏನು ಬೆಳಗಿರ್ತೈತಿ ಕರ್ಗಿರ್ತೈತಿ ಬೆಳಗಿರ್ತೈತಿ ಅಂತ ರೀ ಅಜ್ಜಾರ ಕೇಳ್ರಿ.
ಚಾಪುಡಿ ಕರ್ರಿ. ಓ ಸ್ವಾಮಿಗಳ, ನಂದು ಕೇಳ್ರಿ, ಆಕಿದೇನು ಕೇಳ್ತೀರಿ ನೋಡ್ರಿ.
ಹಾಂ
ಅದು ಹಿಂಗಾಗಿ ಅದನ್ನ ಕರ್ಗಿದ್ದದ್ದು ಬೆಳಗ್ಗೆ ಆಗಂಗಿಲ್ಲ ರೀ, ಅದಕ್ಕೆ ಸೂತ್ಕೈತ್ರಿ.
ಹಾಂ
ಮತ್ತು ಆ ಸೂತ್ಕ ನಿಮಗೆ ಬರಬಾರ್ದು ನೋಡ್ರಿ, ಅದಕ್ಕೆ ನಾವು ಅದನ್ನ ಹಿಡಿದು ಬಿಟ್ಟಿವ್ರಿ.
ಇಲ್ವಾ, ಒಂದು ಕೆಲಸ ಮಾಡ್ರ, ಒಂದು ದಿವಸ ಒಂದೊಂದು ಬೊಗಸೆ ಅಕ್ಕಿ ಹಾಕ್ರಿ.
ಅಕ್ಕಿ ಹಾಕೋಕ್ ಬರದಿಲ್ರಿ, ಹಂಗ ಸೂತಕೈತಲ್ರಿ, ಏನು ಕೊಡಕ್ ಬರದಿಲ್ರಿ ನಮ್ಮ ಮನಿಗೆ.
ಹಾಂ ರೀ ಗುರುಗಳೇ, ನಾವು ಸೂತಕದಂದು ನೀವು ತಿಂದ್ರಿ ಅಂದ್ರೆ ನಮ್ಮ ಮನೆ ಪಾಪ ನಿಮಗೆ ಹತ್ತಬಾರ್ದು ರೀ. ಆದ್ರೆ ಏನು ಮಾಡೋದ್ರಿ, ನಿಮ್ಮನ್ನ ನೋಡೋಣ ನಮಗೆಲ್ಲ ಹೊಟ್ಟೆ ತುಂಬ ಊಟ ಮಾಡಿಸ್ಬೇಕು. ಕಡ್ಲಿಬೇಳೆ ಚಟ್ನಿ, ತಂಗಳ ರೊಟ್ಟಿ, ಮೆಣ್ಸಿನ್ಕಾಯಿ ಚಟ್ನಿ, ಗಜ್ರಿ ಚಟ್ನಿ, ಸಾರ, ಅನ್ನ, ಹೋಳ್ಗೆ, ತುಪ್ಪ ಎಲ್ಲ ಮಾಡಿ ತಿನ್ನಿಸ್ಬೇಕಂತ ಆಸೆ ಐತ್ರಿ.
ಆಹಾ ಹಾಂ
ಆದ್ರೆ ನಮ್ಮ ಮನ್ಯಾಗ ಸೂತಕೈತ್ರಿ, ಹಿಂಗಾಗೈತ್ರಿ. ನೀವು ನಮ್ಮ ಮನೆಗೆ ಬಂದದ್ದು ಬಡವ್ರ ಮನೆಗೆ ಭಾಗ್ಯದ ಲಕ್ಷ್ಮಿ ಬಂದಂಗೆ ಆತ್ರಿ. ಆದ್ರೆ ಭಾಳ ಚಲೋ ಆತ್ರಿ. ನಿಮ್ಮ ಪಾದ ನಮ್ಮ ಮನೆತನ ಆಗಮಶವಲ್ಲ ಆದಾಗ ಭಾಳ ಚಲೋ ಆತ್ರಿ ನಮಗೆ. ಆದ್ರೆ ನಿಮ್ಗೆ ಏನಾರ ನಾವು ಕೊಡ್ಬೇಕಂದ್ರೆ ಒಳಗೆ ಸೂತ್ಕೈತ್ರಿ.
ಸೂತ್ಕ
ಹಾಂ, ಮನೆ ಬಿಡಂದಾರ್ರಿ ವಾರದಾಗ 3 ದಿವ್ಸ ರೀ.
ಮಣಿ ಬಿಡು, ಮಣಿ ಬಿಡು ತಿಳ್ಯಾರ.
ಹಾಂ, ವಾರದಾಗ 3 ದಿವ್ಸ ಮನೆ ಬಿಡಂದಾರ್ರಿ, ವಾರದಾಗ 7 ದಿವಸ ಊರ ಬಿಡಂದಾರ್ರಿ.
ಹಾಂ ಓಹೋ ಹೋ, ಪ್ರಸಾದ ಮಾಡಂಗಿಲ್ಲ.
ಹಾಂ,
ಹಾಂ ಓಹೋ
ಮಾಡ್ತೀವ್ರಿ, ಆದ್ರೆ ಸೂತ್ಕೈತ್ರಿ.
ರೀ ಅಜ್ಜಾರ, ಅವ್ರದೆಲ್ಲ ಮಾತು ಬಿಡ್ರಿ ನೀವು. ನಮ್ಮ ಮನ್ಯಾಗ ಹಾಲು ತುಪ್ಪ ಮಜ್ಜಿಗೆ ಎಲ್ಲ ಅದಾವ್ರಿ, ಎಲ್ಲ ಕೊಟ್ಟು ನೀವು ತಿನ್ನಿಸ್ಬೇಕು ಉಣಿಸ್ಬೇಕಂತ ನಮಗೂ ಆಸೆ ಆದ್ರಿ.
ಹಾಂ
ಏನು ಮಾಡಿದ್ರಿ ನಮ್ಮ ಮನ್ಯಾಗ ಸೂತ್ಕ ಆದ್ರಿ, ಹೆಂಗೆ ಮಾಡೋದು ಹೇಳ್ರಿ ನೀವೇ.
ಹಾಂ, ಬರೀ ಹಾಕಿದ ಹಾಲ ತುಪ್ಪ ಹೋಳಿಗೆ ಅಂತ ಹೇಳತ್ತಾರ್ರಿ.
ಹಾಂ ಹೇ
ನಾ ಎಂಥದ್ದು ಚಟ್ನಿ ಹೇಳಿನ ಗೊತ್ತೇನ್ರಿ? ಸಜ್ಜಿ ರೊಟ್ಟಿ, ಎಳ್ಳು ಹಚ್ಚಿದ ರೊಟ್ಟಿ, ಜೋಳದ ರೊಟ್ಟಿ, ಗೊಂಜಾಳ ರೊಟ್ಟಿ, ತಂಗಳ ರೊಟ್ಟಿ, ಹ್ಞೂ, ಮೂಕನೆ ಕಾಳು ಉಸುಳಿ, ಹಾಂ, ಮತ್ತು ಕಡ್ಲಿಬೇಳೆ ಚಟ್ಟ, ಶೇಂಗಾದ ಹಿಂಡಿ, ಅಗಸಿ ಹಿಂಡಿ, ಏನು ನಿನ್ನ ಕುಂಡಿ, ಏನು ನಿನ್ನ ತಿಂಡಿ, ಚಾ ಚೂಡ ಕದಂಡ ಗಂಡ ಎಲ್ಲ ತಿನ್ನಿಸ್ಬೇಕು ಅಂತೇಳಿ ನಮಗೂ ಆಸೆ ಐತ್ರಿ.
ಆ ಬಾ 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 ಹತ್ ಹಾಂ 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 ವಾ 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 ಹಾಂ ಹಾಂ ಹಾಂ
ಆದ್ರೆ ನಮ್ಮ ಮನ್ಯಾಗ ಸೋತ್ಕೈತ್ರಿ.
ಅಯ್ಯೋ
ಪಕ್ವಾನ್ ರೀ, ಚಾ ಚೂಡ ಕದಂಡ.
ತಡಿ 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 ತಡಿ, ಆಗ ನೋಡಿದ್ರೆ ಏನಂತಿಲ್ಲ.
ಹ್ಞೂ, ಅದ ಏನಿಲ್ರಿ, ಚಾ ಚೂಡ ಕದಂಡ ಎಲ್ಲ ಮಾಡ್ತೀವಿ, ತಿತ್ತಿದ್ರಿ.
ಹಾಂ ಹಾಂ
ನಿಮ್ಮ ಹೊಟ್ಟೆ ತುಂಬ ಹಾಕ್ಬೇಕು ಆಸೆ ಇತ್ತು, ಆದ್ರೆ ನಮ್ಮ ಮನ್ಯಾಗ ಸೋತ್ಕೈತ್ರಿ.
ಹಾಂ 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 ಅಯ್ಯೋ
ವಾರದಾಗ 7 ದಿವಸ ಮನೆ ಬಿಡ್ಬೇಕಾಗೈತ್ರಿ ನಾವು.
ಅಬಾ ಬಾ ಬಾ,
ಹ್ಞೂ, ಅದಕ್ಕೆ ರೀ ಅದು ಏನು ಮಾಡೋದ್ರಿ, ಜನನ ಸರಿ ಇಲ್ಲ ನೋಡ್ರಿ.
ಹೌದು,
ಹಾಂ, ನಮ್ಮ ಬದ್ದಲ್ ಭಾಳ ಕೆಟ್ಟ ಆಡ್ಕೋತಾರ್ರಿ. ಜಿಪ್ಪು ನನ್ನ ಮಗ ಬೀರ್ಯಾ ಅಂತಾರ, ಕಳ್ಳ ನನ್ನ ಮಗ ಬೀರ್ಯಾ ಅಂತಾರ, ಸುಮಾರು ನನ್ನ ಮಗ ಬೀರ್ಯಾ ಅಂತಾರ, ಕುಡುಕ ನನ್ನ ಮಗ ಬೀರ್ಯಾ ಅಂತಾರ. ಎಲ್ಲಾನು ನಮ್ಮ ಹೆಸರು ಮ್ಯಾಲ ಹೊಯ್ಕೊಂಡು ಹೊಯ್ಕೊಂಡು ಇಡ್ತಾರೆ.
ಹೊಯ್ಕೋತಾರ್ರಿ.
ಹ್ಞೂ ರೀ.
ನೀ ಹಂಗೆ ತಿಳ್ಕೊಳಕ್ಕೆ ಹೋಗ್ಬೇಡ, ನಿನಕ್ಕಿಂತ ಬಾಳ್ದಾರ ಅವ್ರು.
ಹಾಂ, ಬಾದದಾರಿ ಅವ್ರಿಗೆ ಗೊತ್ತಿಲ್ರಿ ಮಕ್ಕಳಿಗೆ. ಹಂಕ್ ತಿನ್ನೋರ್ ಮನೆಗೆ ಹಪ್ಪಳ ಸೆಂಡಿಗೆ ಹೋದ್ರತ್ತ, ಸೋಂಗ್ ಮಾಡ್ಲಿ ಸೋಮಾರ ಮಾಡ್ಲಿ ಒಯ್ಗಳು ಕರ್ಲಿ ನಾನಾ ತಿಲ್ಲತ್ತಿದ್ರತ್ತ, ಅದನ್ನೆಲ್ಲ ಬಿಡ್ತಾರ್ರಿ.
ಹಾಂ ಹಾಂ ಹಾಂ
ತಮ್ಮ ತಾಟ್ನ್ಯಾಗ
ನೆನ ನೆನ ಹಾ, ಇಲ್ಲಿ.
ಇಲಿ ಬಿದ್ದಿರ್ತೈತ್ರಿ. ಇಲಿ.
ಹೇ.
ನಮ್ಮ ತಾಟ್ನ್ಯಾಗ ಆಣ್ ಬಿದ್ದತೈತಿ ಹೋದ್ರು ನನ್ನ ಮಕ್ಳು ಹೆಚ್ಚಾಗ್ಯಾರ್ರಿ.
ಓಹೋ, ತಮ್ಮ ತಾಟ್ ಬಿಟ್ಟು.
ಹ್ಞೂ, ತಮ್ಮ ತಾಟ್ನ್ಯಾಗ ನೊಣ ಹಲ್ಲಿ ಎಲ್ಲ ಕಪ್ಪಿ ಪಪ್ಪಿ ಬಿದ್ದಿರ್ತಾವ್ರಿ.
ಹಾಂ ಹಾಂ.
ಆದ್ರೂ ನಮ್ಮ ತಾಟ್ನ್ಯಾಗ ಆಣ್ ಬಿದ್ದತೈತಿ ಹೇಳ್ತಾರ್ರಿ.
ಏ
ಅದಕ್ಕೆ ನನ್ನ ಬದ್ದಲು ಭಾಳ ಕೆಟ್ಟ ಮಾತಾಡ್ತಾರ್ರಿ.
ಹೌದು.
ಹಿಂಗಾಗಿ ನಾವು ಊರಾಗ ಕಾಲು ಹಿಡಿದು ಬಂದ್ ಮಾಡೀನ್ರಿ.
ಹಾಂ, ಭಾಳ ಚಲೋ ಮಾಡ್ರಿ.
ಹೌದ್ರಿ ಅಜ್ಜರ, ನಾನು ಬನ್ನಿ ಅಂದ್ರ ಜಿಪುಣ್ ಬೀರನ್ ಹೆಂಡ್ತಿ ಬಂದ್ರು ನೋಡ್ರಿ ಅಂತಾರ್ರಿ, ಬಂದ್ರು ನೋಡ್ರಿ ಸೋಗ್ಲಾಡಿ ಅಂತಾರ್ರಿ. ಹಂಗೆಲ್ಲಾ ಅನ್ನ ಕಾಟಕ್ ನಾವು ಊರ್ ಬಿಟ್ಟು ಬಂದು ಹೊಲ್ದಾಗ ಮನಿ ಮಾಡ್ಕೊಂಡ್ ಅದೀವಿ ನೋಡ್ರಿ.
ಹಾ ರೀ.
ಮಸ್ತ್ ಮಾಡ್ರಿ ಮತ್ತೆ.
ಹಾ, ಒಟ್ಟ ರೀ ಸ್ವಾಮಿಗಳ, ನಿಮ್ಗೊಂದು ಮಾತು ಹೇಳ್ತೇನ್ರಿ.
ದಗದಾಗ. ಹಾಂ
ಈ ನಮ್ಮ ಊರಾಗ ಏನ ಅದಾರಲ್ರಿ, ನಮ್ಮ ಊರಾನ ಮಂದಿ ನನಗೆ ಒಟ್ಟ ಮನ್ಸಿಗಿಲ್ಲ ನೋಡ್ರಿ.
ಹಾಂ.
ನಾವು ಹೆಂಗಿದ್ರು ಒಂದ್ ಮಾತಾಡ್ತಾರ್ರಿ. ನಾವು ಚಲೋ ಇದ್ರು ಮಾತಾಡ್ತಾರ, ಸುಮಾರು ಇದ್ರು ಮಾತಾಡ್ತಾರ, ಹಾದ್ ಹೊಂಟ್ರು ಮಾತಾಡ್ತಾರ ನೋಡ್ರಿ.
ಹೌದು ಹೌದು
ಒಂದ ಮಾತನಾಗ ಹೇಳಕಂದ್ರ ಹರಕ್ ಅಂಗಿ ಹಾಕೊಂಡ್ರ ಬಡತನ ಬತ್ತ ಮಗಗತ್ತಾರ.
ಹೌದು.
ಚಲೋ ಅಂಗಿ ಹಾಕೊಂಡ್ರ ಆದ್ರ ಎಲ್ಲೋ ಗಂಟ್ ಹತ್ತಿ ಮಗಗ ಆ ಕಡೆ ಮ್ಯಾಗ ದುಡ್ಲಕ್ ಹೋಗಿದ್ದ ಗಂಟು ತಂತ ಹೆಂಗ ಮೆರಿತಾನ ನೋಡ್ತಾರ. ಮತ್ತ ಊರ್ ಬಿಟ್ಟು ಹೋಗೋಣ ದೇನೇ ಆಗಿತ್ತು ಹೊಲ ಮನಿ ಮಾರ್ಯಾರತ್ತಾರ.
ಹ್ಞೂ.
ಇಂಥ ನನ್ನ ಮಕ್ಳು ಹೆಚ್ಚಾಗರಿ. ತಮ್ಮ ಹುಟ್ಟೊಬ್ಬ ತಮಗ್ ಕಂಡಿಲ್ರಿ, ಮತ್ತೊಬ್ರದ್ದು ಮಾತಾಡ್ತಾರ್ರಿ.
ಹೌದು ಹೌದು ಹೌದು. ಹಾಂ
ಆದ್ರ ನಿಮ್ಗೆಲ್ಲಾ ಕೊಡಿಸ್ಬೇಕು, ಉಣಿಸ್ಬೇಕು, ತಿನ್ನಿಸ್ಬೇಕು ಅಂತ ಆಸೆ ಇತ್ರಿ.
ಹಾಂ.
ಆದ್ರ ಏನ್ ಮಾಡೋದ್ರಿ ನಮ್ದು.
ಆಸೆ ಐತಿ, ಆದ್ರ ಸೂತ್ಕ.
ಹಾನ್ರಿ, ಸೂತಕೈತಿ. ಹಾನ್ರಿ, ಅದಕ್ರಿ ನೀರ ಕೊಡ್ಲನ್ರಿ?
ಹಾಂ
ಏ ನೀರ್ ತಗೊಂಬ, ಆ ಜಗಲಿ ಮ್ಯಾಲ ಕುಳ್ಳ್ಯಾಗ ಇಟ್ಟಿನಿ ನೋಡು.
ಸೂತಕೈತಲ್ರಿ.
ಹ್ಞೂ ನೋಡ್ರ, ಅಲ್ಲಿ ಕುಳ್ಳ್ಯಾಗ ನೀರ್ ತಂಪದಾವ್ರಿ ಕರೆ.
ಹಾಂ.
ಬಿಸಿಲಾಗ ಬಂದಿರಿ ಕೊಡ್ಬೇಕು ಅನ್ನೋ ಆಸೆ ಐತಿ, ಅದ್ರ ಸೂತಕ್ ನೀರು ಕುಡಿಬಾರ್ದು. ಹ್ಞೂ ರೀ.
ಶಿವ ಶಿವ.
ಅದಕ್ರಿ ಅಪರ ನಿನ್ಗೊಂದು ಮಾತು ಕೇಳ್ಬೇಕಂತ ಮಾಡೀನಿ.
ಏನು?
ನನ್ನ ಹೆಸರ ಊರಾಗ ಅಗದಿ ಫಸ್ಟ್ ಕ್ಲಾಸ್ ಚಲೋ ಬೀರ್ಯ ಭಾರಿ ಅದ ಅನ್ಬೇಕಾದ್ರ ನಿಮ್ ಕಡೆ ಏನ್ರ ಉಪಾಯ ಐತೆ?
ಹಾಂ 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 ಹಾಂ. ಐತಿ ಐತಿ.
ಐತ್ರಿ.
ಓ, ಬರೋಬ್ಬರಿ ಹೇಳ್ತೀನಿ ಈಗ.
ಏನೈತಿ ಹೇಳ್ರಿ ಜರ, ಏನೈತಿ ಜರ ಹೇಳ್ರಿ,
ಹಾಂ
ನಾನು ಹೆಂಡ್ತಿದ್ದು ನಂದು ಹೆಸರು ಒಟ್ಟ ಇಡೀ ಊರಾಗ
ಗೊತ್ತಾಗ್ಬೇಕು.
ಹಾಂ ಹಾಂ
ಉತ್ತರ ನಿತ್ರ 6 ವರ್ಷದ ಮುದುಕ ಹುಡುಗರು ಹಿಡ್ಕೊಂಡ
ಹಾಂ
80 ವರ್ಷ ಮುದುಕುತ್ತಾರ
ಮುದುಕರ್ತಾನ ಏ ಬೀರು ಪಾರು ಬೀರು ಪಾರು ಅನ್ಬೇಕು.
ಹಾಂ ಹಾಂ.
ಹಾ, ಹಂಗ ನನಗೊಂದು ಸಲಹೆ ಕೊಟ್ರಿ ಅಂದ್ರ ಮತ್ ಈ ಸೂತ್ಕೆಲ್ಲ ಮುಗಿದ ಮ್ಯಾಲ ನಿಮಗ ಕರಿಸಿ ನಿಮಗ ತುರಿಕೆ ಇದು ನಿಮ್ಮನ್ನ ಕರಿಸಿ ನಿಮ್ಮ ಹೆಸರನ್ನು ಓದ್ ಮಾಡ್ನಾಗ ತುರಿಕೆ ಸನ್ಮಾನ ಮಾಡಿ ಊಟ ಮಾಡಿ ಕಳಿಸ್ತೀವಿ.
ಹಂಗೆ ಹೇಳ್ತಲ್ಲ. ಹಾಂ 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 ಹಾಂ.
ಈ ಸದ್ಯ ಎಲ್ಲ ಮಾಡ್ತಿದ್ರಿ, ಏನ್
ಹೌದು. ಹಾಂ.
ಅದ್ರ ಮನೆ ಸೂತಕೈತಿ.
ಮಾಡುದು ಸೂತ್ಕೈತಿ.
ಸೂತ್ಕ ಅದ ಮಾಡತ್ ನಿಮಗೆ ವಸತಿ.
ಹ್ಞೂ ರೀ. ಅದಕ್ಕ ಏನ್ರ ಸಲಹೆ ಐತ್ರಿ?
ಆಯ್ತಿಲ್ಲ ಬೇರೆಪ್ಪ, ನೀವು ಊರಾಗ ಹೊಸ ಗುಡಿ ಕಟ್ಟಕತ್ತಾರತ್ತ,
ಐತ್ರಿ. ಹಾ ರೀ. ಹೌದ್ರಿ, ಹಳಿ ಗುಡಿನ ಇರ್ಬೇಕು.
ನಿಮಗೂ ಪಟ್ಟಿ ಹಾಕ್ಯಾರತ್ತಲ್ಲ?
ಹಾಕ್ಯಾರ್ರಿ, 10,000 ಕೊಡಂದ್ರಿ.
ಹಾ
ಹಾ, ಹಳಿ ಗುಡಿ ತೆಗೆದು ಹೊಸ ಗುಡಿ ಮಾಡಾಕ 10,000 ಐತ್ರಿ.
ಹಾ.
ಹಳಿ ದೇವಸ್ಥಾನ ಎಷ್ಟು ಫೇಮಸ್ ಆಗ್ಯಾವ ಗೊತ್ತಿಲ್ರಿ ಅವ್ರಿಗೆ. ಅದನ್ನ ಇದ್ದದ್ದೆಲ್ಲ ಕೆಡತಾರತ್ತ, ಹೊಸಾದ್ ಕಟ್ತಾರತ್ತ.
ಹೌದು. ಹಾ
ಹಿಂಗ್ ಮಾಡ್ಯಾಕಿಸಿಂದ ಸಂಘ ನಿಸಂಗ ಮಾಡ್ಕೊಂಡು ಎಲ್ಲಾರು 10,000 20,000 3 ರಂಗ 4 ರಂಗ ಬಡ್ಡಿ ಆಡಿ ಶ್ರೀಮಂತರಾಕ್ಕಾರ್ರಿ.
ಹಾ ಹಾ.
ಅದಕ್ಕೆ ನಾ ಕೊಡುದಿಲ್ಲ ಅನ್ಯ.
ಹೌದೌದು. ಹಾ
ಮತ್ತ ಅವ್ರ ಏನಂದ್ರಿ, 10 ಲಕ್ಷ ಕೊಟ್ಟಂದ್ರ ನಿಂದ ಮ್ಯಾಲ ಬೋರ್ಡ್ ಹಾಕ್ತೀವಿ ಅಂದ್ರ ಅವ್ರು.
ಹ್ಮ್ ಹ್ಮ್
ಒಂದ್ ಕಡೆ ಬೋರ್ಡ್ ಹಾಕಿದ್ರೆ ನಂದ್ ಹೆಂಗ್ ಹೆಸರು ಬರ್ತೈತ್ರಿ?
ಇಲ್ಲ ಇಲ್ಲ ಇಲ್ಲ.
ಎಲ್ಲಾ ಕಡೆ ಬೋರ್ಡ್ ಹಾಕನ್ರಿ ನಾ.
ಹಾ.
ಅದಕ್ಕೆ ಹೋಗ್ಯಾರಿ, ನಾ ಕುಡುದಿಲ್ಲ ತಿಳಿನಿ. ಇದಕ್ ನೀವೇನತ್ರಿ?
ಹಾ, ಅದು ಅದನ್ನ ಕೆಲಸ ಮಾಡಿ. ಏನು
ಹೆಂಗ್ ಮಾಡೋಣ್ರಿ? ಹ್ಮ್
ನಿನಗ ಯಾರು ಏನೋ ಅನ್ಬಾರ್ದ, ಎಲ್ಲಾರು ಒಟ್ಟು ಬೀರು ಪಾರು ಬೀರು ಪಾರು ಒಟ್ಟು ಅನ್ಬೇಕ ನೋಡು.
ಹ್ಮ್
ಬೀರು ಪಾರು 10 ಲಕ್ಷ ರೂಪಾಯಿದ ಬಾಂಡ್ ಬರ್ದು ಕೊಡು.
ಹಾಂ, ಹೇಳ್ರಿ.
ಹ್ಮ್ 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 ಹ್ಮ್
ಆ ಬಾಂಡ್ ಹೋಯ್ತನ ಹೋದಲ್ಲ ಮನ್ಯಾಗ ಅದಕ್ಕೆ ಮಂತ್ರ ಹಾಕ್ತನ. ಏನು ಮಂತ್ರ ಹಾಕ್ತ ನೋಡ, ನಿಂದು ಹೊತ್ತು ಹೊಣದಕ್ಕ ಏನ ಏ ಏನು ನಿನ್ನ ಆಟ? ಬೀರು ಪಾರು ಬೀರು ಪಾರು ಅನ್ಬೇಕು ಏನು?
ಹೌದ್ರಾ?
ಹಾ,
ಅಂದ್ರೆ ಈಗ ನಾ ಒಂದು 10 ಲಕ್ಷದ ಬಾಂಡ್ ಬರ್ದು ಕೊಟ್ರೆ ಅದನ್ನ ಓದ್ ಮನ್ಯಾಗ ಇಡ್ತೀರಿ?
ಮನ್ಯಾಗಿಟ್ಟು ಮಂತ್ರ ಹಾಕ್ತಾನ ಅದಕ್ಕೆ.
ಅದ ಹೆಂಗ್ರಿ?
ಓಹೋ, ಅದ್ ಹೆಂಗ್ ಮಂತ್ರ ಹಾಕ್ತೀರಿ?
ಹಾ ಹಾ, ನಿನಗೆ ಯಾಕೆ ಬೇಕು?
ಅದ್ ಹೆಂಗ?
ನಾ ಮಂತ್ರ ಹಾಕಿ ನೀನು ಸುದ್ದಿ ಮಾಡ್ರ ಆತಿಲ್ಲ.
ಹಾ ಹಾ, ಅಂದ್ರ ನೀವು ಆ ಬಾಂಡ್ ಬರ್ದು ಕೊಟ್ಟ ಮೇಲೆ ಹೋಗಿ ಮಂತ್ರ ಹಾಕಿದ್ರೆ ನಾಳೆ ಹೊತ್ಕೊಂಡ್ರೆ ನಮ್ಮ ಊರಾಗೆಲ್ಲ ಬೀರು ಪಾರ್ವತಾರ.
ಹಾ ಹಾ, ಬಟ್ಟ ನಿನಗೆ ಯಾರೊಬ್ರು ಹಿಂಗ್ ಬಟ್ ಮಾಡಿ ತೋರಿಸೋದಿಲ್ಲ.
ಹಂಗಾದ್ರ
ಬಟ್ಟ ಯಾವಾಗ ನೋಡ್ತೀನಿ ನೋಡಿ, ಬೀರು ಪಾರು ಏನು ಈಗ ಅಲ್ಲಿ ಕೂತ್ರಿ ಇಲ್ಲಿ ಕೂತ್ರಿ ಹಾ ಅನ್ನಬಾರ್ದು.
ಬೀರು ಕುತ್ರ ಮಕ್ಳಿಗೆ ಮಣ್ಣು ಹತ್ತಿ ತಕ್ಕರೆ ಮನ್ಯಾಗ ಕರೆಸಿ ಚೇರ್ ಮೇಲೆ ಕುಂಡ್ರಸ್ತಾರೇನ್ರಿ?
ಹಾ ಹಾ ಹಾ, ಕುರ್ಚಿ ಮಾಡಿ ಕುಡಿಸ್ತಾರ. ಕುರ್ಚಿ ಅಕಸ್ಮಾತ್ ಅವ್ರ ಮನ್ಯಾಗ ಇರ್ಲಿಕ್ಕಂದ್ರ ಕಂಬಳಿ ಹಾಸ್ತಾರ.
ಹ್ಮ್. ಓ, ಹಿಂಗೈತ್ರಿ?
ಯಾ ಓಹೋ ಒಲ್ಲ.
ಅಂತ ಶಕ್ತಿ ಐತ್ರಿ ಅಪ್ಪ. ಪವಾಡ ಪುರುಷ್ರ್ಯಾ, ನಿಮ್ ಕಾಲ್ ಹಿಡ್ಕೋತೀರಪ್ಪ.
ಹಾ
ನೀವೆಲ್ಲ ಊಟ ಮಾಡ್ತಿದ್ರಿ, ಎಲ್ಲಾ ಹೋಳಿಗೆ, ತುಪ್ಪ, ಸಕ್ರಿಯ, ಹಾಲು, ಹೈನು, ಹಣ್ಣು, ಬಾಳಿ ಹಣ್ಣು,
ಹಾ,
ಅದ ಹೆಂಗ್ ಮಾಡಕ್ ಬರ್ತೈತ್ರಿ?
ಸೇಬು ಕೊಡ್ತಿದ್ರಿ.
ಯಪ್ಪ. ಹಾ ಹಾ, ಬ್ಯಾಡ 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 ಬ್ಯಾಡ, ಹೊಟ್ಟೆ ತುಂಬದಂಗತ್ತ.
ಪಾರು
ಎಷ್ಟು ಹೇಳಿ ಅಂದ್ರ ಹೊಟ್ಟೆ ತುಂಬದಂಗತ್ತ, ಏನು ಬ್ಯಾಡ.
ಹೊಟ್ಟೆ ಹ್ಞೂ ಏನು ತಿಲ್ಲಾರ್ದ ಎಂತ ಹೊಟ್ಟೆ ತುಂಬಿಸುಗಳು ಗುರುಗಳು ಇವತ್ತದಾರ ಅಂದ್ರ ನಮ್ದು ಪೂರ್ವ ಜನ್ಮದ ಪುಣ್ಯ ರೀ.
ಹಾ
ಏ ಪಾರು, ಬಾಂಡ್ ತಗೊಂಡ್ ಬಾ, ಗುರುಗಳಿಗೆ ಬರ್ದು ಕೊಟ್ಟು ಬಿಡೋನು. ಬರ್ದು ಕೊಡುದಷ್ಟೇ, ನಾವ್ ರೊಕ್ಕ ಕೊಡಂಗಿಲ್ಲತ್ತ. ಬರೀ ಅದ್ರೊಳಗೆ ಬರದು ಕೊಡುದ. ಹೋಗಿ ಅವ್ರ ರಾತ್ರಿ ಮಂತ್ರ ಹಾಕಿದ್ ಹೊತ್ತೊಂದ್ರಾಗ ಬೀರು ಪಾರು ಅತ್ತಾರ. ಹೋಗ್ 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 ಹೋಗ್, ತಗೊಂಬ ತಗೊಂಬ.
ಹೋಗ ತಂಗಿ, ಹೋಗಿ ಜಲ್ದಿ ಬಾ.
ಅಪಾರ, ಇನ್ನೊಂದು ವಿಷಯ ಕೇಳೋದು ಮರ್ತೇನಿ.
ಹಾ ಹಾ, ಏನು?
ನೀವು ಹುಟ್ಟಾಗ್ರಿ ನಕ್ಷತ್ರ ಯಾವ್ದಿತ್ರಿ?
ಹಾ, 3.5 3.5 ಮಾಡ್ತಿತ್ತು.
ಸಾರಿ ತೀನ್ ಮುಹೂರ್ತದಾಗ ಹುಟ್ಟ್ರೇನ್ರಿ?
ಹೌದು.
ಅಪಾರ, ನೀವು ದಮ್ ಯಾಕೆ ಆಗಿಲ್ರಿ?
ಹಾ ರೀ.
ರಗಡ್ ಮಂದಿ ಹಂಗ ಇದು ರಗಡ್ ಮನಿದು ಭಿಕ್ಷೆ ಬೇಡ್ತಿದ್ರಿ, ನೀವು ದಮ್ ಯಾಕಾಗಿಲ್ಲ?
ನೋಡು, ಹೋಗಿತ್ತಿತ್ತು ಇಲ್ಲ ಅನ್ನಂಗಿಲ್ಲ, ನೆದರಾಗೈತಿ.
ಹ್ಮ್ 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 ಹೋ ಹೋ ಹೋ, ಏನೂ ತಿನ್ನಾಗ ಅಡಿಗೆಗೆ ನೆದರಾಗೈತಿ.
ದಿನಾಗ ಅಡಿಗೆ ನೆದರಾಗೈತಿ, ಮತ್ ನಾ ತಿಂದ ಸೊರಗುದ.
ಹಾ, ನಿಮ್ಮ ಗೌಡಿಗೆ ನೆದರಾಗೈತಿ.
ಏ ಹೋರ
ಅಲ್ಲಿ ಅಡಿಗೆ ನೆದರಾಗೈತಿ, ಇಲ್ಲಿ ಗೌಡಿಗೆ ನೆದರಾಗೈತಿ.
ಹೋರ ರೀ. ಹಾ ಹ್ಮ್ ಹ್ಮ್ ಹಾ, ಓಹೋ ಆಕತಿ.
ಆಯ್ತ್ರಿಪ್ಪ, 10 ಲಕ್ಷ ಬಾಂಡ್ ಬರ್ದು ಕೊಟ್ಟಪ್ಲೆ ನನ್ನ ಹೆಸರು ಮುಂಜಾನೆ ಹೇಳುದ್ರಾಗ ಬೀರು ಪರ್ವಾಕತೆ.
ಪಟ್ನ ಕರಿ ಪಾರುನ್.
ತಮ್ಮ ತಮ್ಮ, ಹಾ ಹಾ, ಗುರುಗಳು ಒಟ್ಟು.
ಹೋಗ್ರಿ ಬಾ, ಸಹಿ ಮಾಡ್ರಿ.
ಏ, ನೀ ಸಹಿ ಮಾಡಿದೇನ?
ಇಲ್ರಿ, ನಾ ಮಾಡಿಲ್ಲ.
ನಾನು ಮಾಡಿಲ್ಲ. ಎರಡು ಸಹಿ ಮಾಡಲ್ಲ, ಒಂದು ಸಹಿ ಮಾಡ್ಲಿ ಗುರುಗಳ.
ಹಾ, ಏ ಇಬ್ರದ್ದು ಗಂಡ ಅಂತ ಇಬ್ರದ್ದು ಮಾಡ್ರಿ.
ಹ್ಞೂ ಹಾಂ, ಏ ನೀ ಒಂದೆರಡು ಸಹಿ ಮಾಡ.
ಹಾ
ಬರೀ 10 ಲಕ್ಷ ರೂಪಾಯಿ ಸಹಿ ಮಾಡೋದಷ್ಟ. ಹೊತ್ತೊಂಡುದ್ರಾಗ ನಮ್ಮ ಹೆಸರ ಊರ್ ತುಂಬ ಆಕತ್ತ.
ಹೇ ಅನಬಾರ್ದಲ್ಲ.
ಆಕತ್ರಿ?
ಓ ಗ್ಯಾರಂಟಿ ಗ್ಯಾರಂಟಿ.
ಒಂದ್ ವೇಳೆ ಆಗ್ಲಿಲ್ಲ ಅಂದ್ರೆ ಗುರುಗಳ, ಹಾ, ನಿಮ್ಮ ಮೂಗ್ ಹಿಚಿಕ್ ಕೊಲ್ಲೋದಾಕತ್ ಮತ್ತೆ ನಿಮ್ಗೆ.
ವಾ ವಾ ವಾ.
ಬರ್ದೇನಿಲ್ರಿ?
ಹಾ ಆಯ್ತು.
ತಗೋರಿ, ಇದು 10 ಲಕ್ಷ ರೂಪಾಯಿ ಚೆಕ್ಗಳನ್ನು ನಿಮಗೆ ನಾನು ಕೊಟ್ಟಿರುತ್ತೇನೆ, ತೆಗೆದುಕೊಳ್ಳಿ ಗುರುದೇವ.
ಹ್ಞೂ,
ನಮ್ಮ ಹೆಸರು ಬರ್ಲಿಲ್ಲ ಅಂದ್ರೆ ನಿಮ್ಮ ಮೂಗ್ ಹಿಚಿಕ್ ಕೊಲ್ಲೋದಾಕತಿ, ಅರ್ಥ ಮಾಡ್ಕೊಂಡ ಹೋಗ್ರಿ.
ಇಲ್ಲ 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 ಇಲ್ಲ, ನಾ ಯಾಕೆ ಮುಚ್ಕೋಲಿ?
ನೀವೆಲ್ಲ ಊಟ ಮಾಡ್ತಿದ್ರಿ, ಹೋಳಿಗೆ ತುಪ್ಪಿತ್ತು ಎಲ್ಲ ಇತ್ತು ಕರೆ, ಆದ್ರೂ ಸೂತ್ಕ ಹೌದಿಲ್ಲ ಪಾರು?
ಹಾ ಸೂತ್ಕ. ಹೌದೌದು.
ಹ್ಮ್, ನಡೀತೀರಿ.
ನಾ ಏನ ನಡ್ಲಿ?
ನಡೀತೀರಿ ಯಾಕ್ರಿ?
ಬರ್ಲಿ ಬಾ, ಬರ್ಲ.
ಸಾವ್ಕಾಸ ಹೋರಿ.
ಓ ಬಪ್ಪರ್ ಮಕ್ಕಳು ತೆಗ್ದಾರ ನಂಗೆ ಗತ್ತ.
ಹೋರಿಯಪ್ಪ, ಹೋರಿ ಹೋರಿ. ಪಾರು, ನಮ್ಮದು ಹೊತ್ತು ತೊಂಡುದ್ರಾಗ ಫುಲ್ ಹವಾ ಆಕೈತತ್ತ. ಪಾರು, ಮಾಡಿ ಏನ್ ಸಾರು?
ಹ್ಞೂ, ಮಾಡೀನ್ರಿ.
ತಿನ್ಸಾಕತ್ತಿ ನಡಿ. ಟಂಕ ನಕ ಟಂಕ ನಕ ಟಂಕ ನಕ. ಏ ಸಾವ್ಕಾಸ ಹೋಗ್, ಸಾವ್ಕಾಸ, ದನಿ ಬಾರ್ದ ಎಲ್ಲೂ ಸಮಿತಾವ. ಹ್ಮ್.